ಲೇ ಬಚ್ಚೆ, ಸಿಂಹ ನೀನ ನಾನ ತಿಳಿದು ಹೋಗಲಿ ಮಗನೇ. ನನಗೆ ಇಂದು ಇಲ್ಲ ಮುಂದು ಇಲ್ಲ. ನಿನ್ನಂತ ಸೂಳಿಯ ಮಕ್ಕಳಿಗೆ ತಕ್ಕ ಪಾಠ ಕಲಿಸದಿದ್ದರೆ ನನ್ನ ಹೆಸರು ರೋಚಿಗೆದ್ದ ರೋಷಾಗ್ನಿನೇ ಅಲ್ಲ.
ಇವನ್ ಯಾರಿರಬಹುದು? ನೋಡಲು ಅಗ್ನಿದೇವನಾಗೆ ಕಾಣ್ತಾನ ಅಥವಾ ರೋಷ ಅಗ್ನಿನೋ? ಇಲ್ಲ, ಅಗ್ನಿದೇವನಾಗೆ ಇರಬಹುದು ಇವನು. ಇರ್ಲಿ ಬಿಡು. ಹಾ ನೋಡಪ್ಪ, ಸರಿಯಾದ ಸಮಯಕ್ಕೆ ಬಂದು ನನ್ನನ್ನು ಕಾಪಾಡ್ದೆ ನೀನು. ನೀನು ಪುಣ್ಯಾತ್ಮ ಅಪ್ಪ, ಪುಣ್ಯಾತ್ಮ.
ನೋಡಿ, ಇದು ನನ್ನ ಕರ್ತವ್ಯ. ಬಡವರ ಮೇಲೆ ಅತ್ಯಾಚಾರವಾಗಲಿ ದೌರ್ಜನ್ಯವಾಗಲಿ ಅಂತವರ ರುಂಡವನ್ನು ಕತ್ತರಿಸದೆ ಬಿಡಲಾರನು ಈ ರೋಷಾಗ್ನಿ.
ನೀನು ಯಾರಪ್ಪ? ನೀನು ಊರು ಯಾವುದು? ಈ ಊರಲ್ಲಿ ನಿನ್ನ ಸಂಬಂಧಿಕರು ಯಾರು? ನಿನ್ನ ಮನೆ ಎಲ್ಲಿದೆ?
ನೋಡಿ ನೋಡಿ, ಅದನ್ನೆಲ್ಲ ಕೇಳಿ ನನ್ನ ಕೋಪವನ್ನು ಕೆರಳಿಸಬೇಡಿ. ನನಗೆ ಯಾರೂ ಇಲ್ಲ. ನಡೀರಿ, ನೀವು ಬಂದು ತುಂಬಾ ಲೇಟ್ ಆಗಿರಬೇಕಲ್ಲವೇ?
ಹೌದಪ್ಪ, ಬಂದು ತುಂಬಾ ಹೊತ್ತಾಯ್ತು. ಮನೆಯಲ್ಲಿ ಹುಡ್ಕೊಂಡು ಇಲ್ಲಿಗೆ ಬರ್ತಾರೆ. ನಾನಿನ್ನು ಹೋಗಿ ಬರ್ತೇನಪ್ಪ.
ಲೇ ನರಾಂತಕ, ನಾನು ಇಲ್ಲಿ ನಿನ್ನ ಪವರ್ ಪಾಲಿಟಿಕ್ಸ್ ನಡೆಯಲು ಬಿಡೋದಿಲ್ಲ. ಚಂದುಳ್ಳ ಚೆಲುವೆರ ಮೇಲೆ ಅತ್ಯಾಚಾರ, ದೀನ ದಲಿತರ ಮೇಲೆ ನಿನ್ನ ಶ್ರೀಮಂತಿಕೆಯ ದೌರ್ಜನ್ಯ ನಡೆಸಲು ಹೋದರೆ ಈ ನನ್ನ ಮಚ್ಚಿಗೆ ರಕ್ತದೋಕಳಿ ಆಡಿ ಬಿಡುವೆ ಮಗನೇ. ಆದರೆ ನನ್ನ ಎತ್ತ ತಂದೆ ತಾಯರನ್ನು ಯಾರೋ ಕೊಲೆ ಮಾಡಿ ಮಾಡಿ ನನ್ನನ್ನು ಗವಿಯ ಬಾಯಿಗೆ ಬಿಸಾಕಿದ್ದರೆಂದು ಆ ನನ್ನ ತಾತ ಹೇಳಿ ಸತ್ತನು. ಬಟ್ ಈ ಪ್ರಪಂಚದ ಕರುನಾಡಿನಲ್ಲಿ ಪಾಪಿಗಳು ತುಂಬಿ ತುಳುಕುತ್ತಿದ್ದಾರೆ, ನರಹಂತಕರು.
ಲೇ ನರ ವ್ಯಾಘ್ರ, ಇಂದು ನನ್ನ ಕೈಯಿಂದ ತಪ್ಪಿಸಿಕೊಂಡ ಮುಗಿಯಿತು ಎಂದು ತಿಳಿಯಬೇಡ. ಇಂದಲ್ಲ ನಾಳೆ ಆದರೆ ನೀನೇ ನನ್ನ ಭರ್ಜರಿ ಬೇಟೆ.